Hi guys, welcome to my channel. ನಮ್ಮದು aari work online class ಬಗ್ಗೆ ಕೆಲವರಿಗೆ ಡೌಟ್ಸ್ ಇದೆ, ಅದನ್ನು ನಾನು ಕ್ಲಿಯರ್ ಮಾಡ್ತಿದ್ದೇನೆ. ಒಂದು ಸ್ವಲ್ಪ ನಾನು ಬರೆದಿಟ್ಕೊಂಡಿದ್ದೇನೆ. ನನಗೆ ಅಂದರೆ ಜಾಸ್ತಿ ಕಾಲ್ಸ್ ಎಲ್ಲ ಬರುವಾಗ ಅವ್ರು ಏನು ಡೌಟ್ಸ್ ಕೇಳ್ತಾರೆ ಅದನ್ನೊಂದು ಚಿಕ್ಕ ಲಿಸ್ಟ್ ಮಾಡ್ಕೊಂಡಿಟ್ಟಿದ್ದೇನೆ. ಸೊ ಇದರಲ್ಲಿ ನಾನು ನಿಮಗೆ ಡೌಟ್ಸ್ ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಅಂದರೆ ತುಂಬ ಜನರದ್ದು ಸೇಮ್ ಡೌಟ್ಸ್ ಇರುತ್ತೆ, ಸೊ ಹಾಗಾಗಿ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಫಸ್ಟ್ ಡೌಟ್ ಏನಂದರೆ, ವರ್ಕ್ ಮಾಡುವಾಗ ನಾವು ನೀಡಲನ್ನು ಹೇಗೆ ಹಿಡಿಬೇಕು ಅಂದರೆ, ನಂದು ಆನ್ಲೈನ್ ಕ್ಲಾಸ್ ವರ್ಕ್ ಮಾಡುವಾಗ, ಆಫ್ಲೈನ್ ಆದರೆ ನಾನು ಎದುರಿಗಿದ್ದು ಹೇಳಿಕೊಡ್ತೇನೆ, ಬಟ್ ಆನ್ಲೈನ್ ಕ್ಲಾಸಲ್ಲಿ ನೀವು ನೀಡಲ್ ಹಿಡಲಿಕ್ಕೆ ಹೇಗೆ ಹೇಳಿಕೊಡ್ತೀರಾ, ಹೇಗೆ ನಾವು ಕ್ಲಿಯರಾಗಿ ಕಲಿಬೋದು ಅಂತ ತುಂಬ ಡೌಟ್ಸ್ ಇರುತ್ತೆ. ಅದನ್ನು ನಾನು ಹೇಗೆ ಡೌಟ್ಸ್ ಕ್ಲಿಯರ್ ಮಾಡ್ತೇನೆ ಅಂದರೆ, ನಮ್ಮದು ಫಸ್ಟ್ ಸ್ಟಾರ್ಟಿಂಗ್ ನೀಡಲ್ ಹೇಗೆ ಹಿಡಿಬೇಕು, ಯಾವ ಸೈಡಿಗೆ ಹಿಡಿಬೇಕು, ಮತ್ತು ಯಾವ ನಂಬರ್ ಇದ್ದರೆ ಅದು ಆ ಸೈಡಿಗೆ ನಾವು ಹಿಡಿಬೇಕಾ ಅಥವಾ ತುಲಿಪ್ ಜಪಾನ್ ಬರ್ದ ಸೈಡಿಗೆ ನಾವು ಹಿಡಿಬೇಕಾ, ಅದೆಲ್ಲ ನಾನು ಡೌಟ್ಸ್ ಕ್ಲಿಯರ್ ಮಾಡ್ತೇನೆ. ಈಗ ಚೈನ್ ಸ್ಟಿಚ್ ಅಂದರೆ, ಚೈನ್ ಸ್ಟಿಚ್ ಇದು ಒಂದೇ ವಿಡಿಯೋ ನಾವು ಕಲಿಸೋದಲ್ಲ. ಚೈನ್ ಸ್ಟಿಚ್ಚನ್ನು ನಾವು 3-4 ಮೆಥಡಲ್ಲಿ ಮಾಡಲಿಕ್ಕೆ ಕಲಿಸಿಕೊಡ್ತೇವೆ, ಅಂದರೆ ವಿಡಿಯೋಸ್ ಕಳಿಸ್ತೇವೆ, ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವೇನು ಮಾಡಬೇಕು ಅಂದರೆ, ನೀವು ಫಸ್ಟ್ ಫೀಸ್ ಪೇ ಮಾಡಬೇಕು. ಸೆಕೆಂಡ್ ಒನ್, ನೀವು ಪರ್ ಡೇ 2 to 3 hours ಈ ವರ್ಕಿಗೆ ಅಂತ ಕೊಡಬೇಕು. ನಿಮ್ಮ ಹತ್ರ ಟೈಮ್ ಇಲ್ಲದಿದ್ದರೆ ನೀವು ಫೀಸ್ ಪೇ ಮಾಡಿ ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಟೈಮ್ ಇದೆ ಅವರು ಜಾಯ್ನ್ ಆಗ್ಬೋದು, ನಾನು ಕರೆಕ್ಟ್ ಹೇಳಿಕೊಡ್ತೇನೆ. ಮತ್ತು ನೀವು ಕಲಿಯುವಾಗ ಏನಾದರೂ ಡೌಟ್ಸ್ ಬಂತಂದರೆ ನನಗೆ ಮೆಸೇಜ್ ಅಥವಾ ಕಾಲ್ ಮಾಡ್ಬೋದು. ನೀವು ಕಾಲಿಗಿಂತ ಜಾಸ್ತಿ ಮೆಸೇಜ್ ಮಾಡ್ಬೋದು. ಮೆಸೇಜ್ ಹೇಗೆ ಮಾಡೋದಂದರೆ, ವಾಟ್ಸಪ್ಪಲ್ಲಿ ನೀವು ವರ್ಕ್ ಮಾಡುವಾಗ ನೀಡಲನ್ನು ಹೇಗೆ ತಿರುಗಿಸ್ತಿದ್ದೀರಾ, ರಿಂಗನ್ನು ಹೇಗೆ ಇಟ್ಟಿದ್ದೀರಾ, ನಿಮ್ಮ ಬಟ್ಟೆ ರಿಂಗಿಗೆ ಹಾಕಿದ ಬಟ್ಟೆ ಟೈಟ್ ಇದೆಯಾ ಇಲ್ವಾ, ಅದನ್ನೆಲ್ಲ ನಾವು ನೋಡಬೇಕಂದ್ರೆ ನೀವು ವರ್ಕ್ ಮಾಡುವಾಗ ಹೀಗೆ ಸೂಜಿ ಎಲ್ಲ ಹಾಕ್ತೀರಲ್ಲ, ಆಗ ನನಗೆ ವಿಡಿಯೋ ಮಾಡಿ ಕಳಿಸ್ಬೇಕು. ಅದರ ಮೇಲೆ ನಾನು ನನಗೆ ನಿಮಗೆ ನಿಮ್ಮ ಡೌಟ್ಸ್ ನನಗೆ ಕ್ಲಿಯರ್ ಮಾಡಲಿಕ್ಕೆ ಆಗುತ್ತೆ. ಸೊ ನೀವು ಕಾಲಲ್ಲೆಲ್ಲ ಮಾಡಿದ್ರೆ ನಮಗೆ ಕರೆಕ್ಟ್ ಗೊತ್ತಾಗೋದಿಲ್ಲ. ನೀವು ವರ್ಕ್ ಮಾಡುವಾಗ ವಿಡಿಯೋ ಮಾಡಿ ಕಳಿಸಿ, ಅದನ್ನು ನಾವು ಕರೆಕ್ಟು ಕ್ಲಿಯರ್ ಮಾಡ್ತೇವೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ. ಮತ್ತು ಒಂದು ಸ್ಟಿಚಸ್ ಇದ್ದು 2-3 ವೀಡಿಯೋಸ್ ಇರುತ್ತೆ ನಮ್ಮದು ಸ್ಟಾರ್ಟಿಂಗ್, ಒಂದು 4 ಇರುತ್ತೆ ವೀಡಿಯೋಸು. ಅದು ಯಾಕೆ ನಾವು ಹಾಗೆ ಕಳಿಸುವುದಂದರೆ, ಚೈನ್ ಸ್ಟಿಚ್ ಮೇಯ್ನ್ ಯಾಕೆ ಕಳಿಸುವುದಂದರೆ, ನೀವು ಫಸ್ಟಿಗೆ ಪರ್ಫೆಕ್ಟಾಗಿ ಚೈನ್ ಸ್ಟಿಚ್ ಮಾಡಿದರೆ ನಿಮಗೆ ಮತ್ತೆಲ್ಲ ಸ್ಟಿಚಸ್ಸು ಈಸಿಯಾಗಿ ನೀಟಾಗಿ ಬರುತ್ತೆ. ಸೊ ಹಾಗಾಗಿ ಅದಕ್ಕಾಗಿ ನಾನು ಫಸ್ಟಿಗೆ ನೀವು ಚೈನ್ ಸ್ಟಿಚ್ ಹಾಕಬೇಕು, ಈಸಿ ಆಗಬೇಕು ಅಂತ ನಾನು ಯಾವ ಮೆಥಡಲ್ಲಿ ಸ್ಟಿಚ್ ಹಾಕ್ತೇನೆ ಅದೇ ಮೆಥಡಲ್ಲಿ ನಿಮಗೆ ಕಲಿಸೋದು. ಸೊ ಹಾಗೆ ಸೆಕೆಂಡ್, ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ, ನಿಮ್ಮದು ಲೈವ್ ಕ್ಲಾಸ್ ಇದೆಯಾ, ಲೈವ್ ಕ್ಲಾಸ್ ಇದೆಯಾ ಅಂತ. ಅಲ್ಲ, ನೀವು ಪ್ರೀ ರೆಕಾರ್ಡೆಡ್ ಕ್ಲಾಸ್ ಕಲಿಸುವುದಾ ಅಂತ. ನಾನು ಹೇಳೋದು ಲೈವ್ ಕ್ಲಾಸ್ ಅಲ್ಲ ನಮ್ಮದು. ನಾವು ಡೈಲಿ ಮಾರ್ನಿಂಗ್ ವಾಟ್ಸಪ್ಪಿಗೆ ವಿಡಿಯೋ ಹಾಕ್ತೇವೆ. ಅಂದರೆ ಒಂದು ದಿನಕ್ಕೆ ಒಂದು 3 ಅಥವಾ 2, 3, 4 ಆ ಟೈಪಲ್ಲಿ ವಿಡಿಯೋ ಬರುತ್ತೆ ನಿಮಗೆ. ಅಂದರೆ ದಿನಕ್ಕೆ ಒಂದೊಂದು ಡಿಸೈನ್ ಟೈಪ್ ನಾವು ಕಳಿಸಿ ಕೊಡ್ತೇವೆ. ಲೈವ್ ಕ್ಲಾಸ್ ನನಗೆ ಇಂಟ್ರೆಸ್ಟ್ ಇಲ್ಲ ಮಾಡಲಿಕ್ಕೆ. ಯಾಕಂದರೆ ನಾವು ಡೈಲಿ ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸುವುದಾದರೆ ನಿಮಗೆ ಅದು ನಿಮ್ಮ ಹತ್ರನೇ ವೀಡಿಯೋಸ್ ಇರುತ್ತೆ, ನಾವು ಡಿಲೀಟ್ ಮಾಡೋದಿಲ್ಲ. ನೀವು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ ಆಯಿತು. ನಾವು ಕ್ಲಾಸ್ ಎಲ್ಲ ಎಂಡ್ ಆದಮೇಲೆ ಗ್ರೂಪ್ ಡಿಲೀಟ್ ಮಾಡ್ತೇವೆ ಹೊರತು ನಿಮ್ಮ ವೀಡಿಯೋಸ್ ಡಿಲೀಟ್ ಮಾಡಲ್ಲ. ಅದಕ್ಕಾಗಿ ಡೈಲಿ ನಿಮ್ಮ ವಾಟ್ಸಪ್ಪಿಗೆ ಬರೋ ವೀಡಿಯೋಸ್ನ ನೀವೇನು ಮಾಡಬೇಕಂದ್ರೆ ಸೇವ್ ಮಾಡಿ ಇಟ್ಕೊಳ್ಬೇಕು ನಿಮ್ಮ ಗ್ಯಾಲರಿಯಲ್ಲಿ. ಸೊ ಹಾಗಾಗಿ ನಿಮಗೆ ಈಸಿ ಆಗುತ್ತೆ. ಮತ್ತು ನಮ್ಮದು ಲೈವ್ ಕ್ಲಾಸ್ ಅಲ್ಲ, ಲೈವ್ ಕ್ಲಾಸ್ ಯಾಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಫೀಸ್ ಪೇ ಮಾಡದಿರ್ತೀರಾ. ಸೊ ಲೈವ್ ಕ್ಲಾಸಲ್ಲಿ ಏನಾಗುತ್ತೆ ಅಂದರೆ, ಕೆಲವರಿಗೆ ನಾವೀಗ 10 ಗಂಟೆಗೆ ಲೈವ್ ಕ್ಲಾಸ್ ಮಾಡ್ತೇವೆ ಅಂತ ತಿಳ್ಕೊಳ್ಳಿ, ಆಗ ಕೆಲವರಿಗೆ ಮನೆ ಕೆಲಸ ಬೆಳಿಗ್ಗೆ ಇರುತ್ತೆ. ನಾವು ಮಧ್ಯಾಹ್ನ ಮೇಲೆ ಲೈವ್ ಕ್ಲಾಸ್ ಮಾಡ್ತೇವೆ ಅಂತ ತಿಳ್ಕೊಳ್ಳಿ, ಕೆಲವರಿಗೆ ಮಧ್ಯಾಹ್ನ ಮೇಲೆ ಕೆಲಸ ಇರುತ್ತೆ, ಮಕ್ಕಳು ಶಾಲೆಯಿಂದ ಬರ್ತಾರೆ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಒಂದು ಅದು ಟೈಮಿಂಗ್ಸ್ ಪ್ರಾಬ್ಲಮ್ ಮೇಯ್ನ್ ಆಗುತ್ತೆ ಕಲಿಯುವವರಿಗೆ. ಸೆಕೆಂಡ್ ಪ್ರಾಬ್ಲಮ್ ಏನು ಅಂದರೆ, ಅವರಿಗೆ ಕೆಲವೊಮ್ಮೆ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಎಲ್ಲರೂ ಸಿಟಿಯಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಒಮ್ಮೆ ನಮಗೆ ಕೂಡ ನೆಟ್ವರ್ಕ್ ಇಶ್ಯೂ ಇರುತ್ತೆ, ನಿಮಗೆ ಕೂಡ ನೆಟ್ವರ್ಕ್ ಇಶ್ಯೂ ಇರುತ್ತೆ. ಆ ನೆಟ್ವರ್ಕ್ ಇಶ್ಯೂ ಇರುವ ಕಾರಣ ಏನಾಗುತ್ತೆ ಅಂದರೆ, ನಾವಿಲ್ಲಿ ಲೈವ್ ಕ್ಲಾಸ್ ಮಾಡುವಾಗ ಆ ನೀಡಲ್ಸ್ ಎಲ್ಲ ಪಾಯಿಂಟ್ ಇಷ್ಟಿಷ್ಟು ಚಿಕ್ಕದಿರುತ್ತೆ. ನಾವು ಏನಾದರೂ ನಿಮಗೆ ಟಿಪ್ಸ್ ಸಜೆಷನ್ ಕೊಡುವಾಗ ಅಲ್ಲಿ ನಿಮಗೆ ನೆಟ್ವರ್ಕ್ ಇಲ್ಲ ಅಂದರೆ ಆ ವಿಡಿಯೋ ಫುಲ್ ಬ್ಲರ್ ಆಗುತ್ತೆ. ಸೊ ಹಾಗಾಗಿ ಆಗ ಏನಾಗುತ್ತೆ ಅಂದರೆ ನಿಮಗೆ ಆ ದಿನದ್ದು ಕ್ಲಾಸ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ನಾವು ಡೈಲಿ ವಾಟ್ಸಪ್ಪಲ್ಲಿ ವಿಡಿಯೋ ಕಳಿಸುವ ಕಾರಣ ನಿಮಗೆ ನೀಟಾಗಿ ಕಲಿಬೋದು. ನನ್ನ ಪ್ರಕಾರ ನಿಮಗೆ ನಾವೀಗ ಯಾವ ಟೈಪಲ್ಲಿ ಕ್ಲಾಸ್ ಮಾಡ್ತಿದ್ದೇವೆ ಅದರ ಪ್ರಕಾರ ನೋಡಲಿಕ್ಕೆ ಹೋದರೆ ಲೈವ್ ಕ್ಲಾಸಿಗಿಂತನೂ ಜಾಸ್ತಿ ಜನ ವರ್ಕ್ ಮಾಡ್ತಿದ್ದಾರೆ. ಕೆಲವರು ನನ್ನಷ್ಟೇ ಈಗ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಿದ್ದಾರೆ. ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೆಲವರು ಮಾಡಿರುವ ಡಿಸೈನ್ಸ್ ಇದು ವಿಡಿಯೋ ಆಗಲಿ ಅಥವಾ ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಆಗಲಿ ಸ್ಟೂಡೆಂಟ್ಸ್ ಮಾಡಿರೋದು ಎಲ್ಲ ಡಿಸೈನ್ಸು ಶೇರ್ ಮಾಡಿದ್ದೇನೆ. ಜಸ್ಟ್ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ನೀವು ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗೋದಾದರೆ ರೆಕಾರ್ಡೆಡ್ ವಿಡಿಯೋಗಿಂತ ನಿಮಗೆ ಲೈವ್ ಕ್ಲಾಸಿಗಿಂತ ನಿಮಗೆ ರೆಕಾರ್ಡೆಡ್ ವಿಡಿಯೋ ಬೆಸ್ಟ್. ಯಾಕಂದರೆ ಲೈವ್ ಕ್ಲಾಸಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಕ್ಲಾಸ್ ಮುಗಿದ ಮೇಲೆ ಎಂಡಿಗೆ ನಿಮಗೆ ರೆಕಾರ್ಡೆಡ್ ವಿಡಿಯೋ ಕೆಲವರು ಕಳಿಸ್ತಾರೆ, ಕೆಲವರು ಕಳಿಸಲ್ಲ. ಬಟ್ ನಿಮಗೆ 30 ಡೇಸ್ ಆದಮೇಲೆ 1-2 ಮಂತ್ಸ್ ಆದಮೇಲೆ ಕಳಿಸಿ ಏನು ಪ್ರಯೋಜನ? ನಿಮಗೆ ಸ್ಟಾರ್ಟಿಂಗಲ್ಲಿ ರೆಕಾರ್ಡಿಂಗ್ ವಿಡಿಯೋ ಸಿಕ್ಕಿತ್ತು ಅಂದರೆ ನೀವು ಎನಿ ಟೈಮ್ ಕಲಿಬೋದು. ಈಗ ನಾವು ಮಾರ್ನಿಂಗ್ ನಿಮಗೆ ವೀಡಿಯೋಸ್ ಕಳಿಸಿದರೆ ನೀವೇನು ಮಾಡಬೇಕಂದ್ರೆ ಫ್ರೀ ಯಾವಾಗ ಸಿಗ್ತದೆ ನಿಮಗೆ ಟೈಮ್, ಆ ಫ್ರೀ ಟೈಮಲ್ಲಿ ನೀವು ಕಲಿತು ನನಗೆ, ನಾನು ಇವತ್ತು ಬೆಳಿಗ್ಗೆ ಕಳಿಸಿದ್ರೆ ಸಂಜೆ ಅಥವಾ ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ರಿಟರ್ನ್ ನೀವು ವಿಡಿಯೋ ಹಾಕಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಿ ಅಂತ ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮ್ಗೆ ಏನಾದರೂ ಡೌಟ್ಸ್ ಬಂತು ಅಂದರೆ ನಮಗೆ ಕ್ಲಿಯರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನೀವು ಆ ದಿನದ್ದು ಸ್ಟಿಚಸ್ ಅವತ್ತೇ ಕಲಿಬೇಕು. ಒಂದು ವೇಳೆ ತುಂಬ ಕೆಲವರಿಗೆ ಅಂದರೆ ಮನೆಯಲ್ಲಿ ಕೆಲಸ ಇರುತ್ತೆ, ಬೇರೆ ಜಾಬ್ ಮಾಡುವವರು ಇರ್ತಾರೆ, ಟೈಲರಿಂಗ್ ಮಾಡುವವರು ಇರ್ತಾರೆ, ಅವ್ರು ಏನು ಮಾಡ್ಬೋದು ಅಂದರೆ 2 ದಿನಕ್ಕೆ ಒಂದು ವೀಡಿಯೋಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಕ್ವಶನ್ ಏನಂದರೆ, ನನಗೆ ಬರುವ ಕಾಲ್ಸ್ ಅವರದು, ಸ್ಟೂಡೆಂಟ್ಸ್ ಅವರದು, ಅಂದರೆ ಹೊಸತು ಜಾಯಿನ್ ಆಗೋದು, ಅಂದರೆ ಆಲ್ರೆಡಿ ಸ್ಟೂಡೆಂಟ್ಸ್ ಜಾಯಿನ್ ಆಗಿದ್ದಾರೆ ಅವರ ಡೌಟ್ಸ್ ಎಲ್ಲ, ಬಟ್ ಜಾಸ್ತಿ ಕಾಲ್ ಮಾಡಿ ಕೇಳುವ ಡೌಟ್ಸ್ ಅಂದರೆ ಥರ್ಡ್ ಒನ್ ಮೆಟೀರಿಯಲ್. ಮೆಟೀರಿಯಲ್ ಹೇಗೆ ಪರ್ಚೇಸ್ ಮಾಡಬೇಕು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಬೇಕಂದ್ರೆ ನಮ್ಮಲ್ಲಿ 2 ಆಪ್ಷನ್ ಇದೆ. ಒಂದು, ನಾವು ನೀವು ಫೀಸ್ ಪೇ ಮಾಡಿದ ಮೇಲೆ ನಿಮಗೆ ಮೆಟೀರಿಯಲ್ ಇದ್ದು ಫೋಟೋಸ್ ಕಳಿಸ್ತೇವೆ, ಹೆಸರು ಹೇಳಲ್ಲ, ಫೋಟೋಸ್ ಕಳಿಸ್ತೇವೆ. ಆ ಫೋಟೋಸನ್ನು ನಿಮಗೆ ಶಾಪಲ್ಲಿ ಹೋಗಿ ತೋರಿಸಿದ್ರೆ ಅವರು ನಿಮಗೆ ಐಟಮ್ ಕೊಡ್ತಾರೆ ಫೋಟೋಸ್ ನೋಡಿ. ಮೆಟೀರಿಯಲ್ ಇದು ಹೆಸರು ಹೇಳಿದ್ರೆ ಏನಾಗುತ್ತಂದ್ರೆ ನಮ್ಮ ಕಡೆ ಒಂದು ಹೆಸರು ಹೇಳ್ತಾರೆ, ನಿಮ್ಮ ಕಡೆ ಶಾಪಲ್ಲಿ ಒಂದು ಹೆಸರು ಹೇಳ್ತಾರೆ, ಆಗ ತುಂಬ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾನು ಫೋಟೋಸ್ ಕಳಿಸ್ತೇನೆ, ಆ ಫೋಟೋಸನ್ನು ನೀವು ಶಾಪಲ್ಲಿ ಹೋಗಿ ತೋರಿಸಿದ್ರೆ ಅವರು ಆ ಫೋಟೋ ನೋಡಿ ನಿಮಗೆ ಮೆಟೀರಿಯಲ್ ಕೊಡ್ತಾರೆ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಮೆಟೀರಿಯಲ್ ತೆಗೆಯುವಾಗ ನಮಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಇನ್ನೊಂದು ಆಪ್ಷನ್ ಏನು ಅಂದರೆ, ನಾವು ಮೆಟೀರಿಯಲ್ ಸಪ್ಲೈ ಮಾಡ್ತೇವೆ. ಅಂದರೆ ನಮ್ಮದು ಒಂದು ಕಿಟ್ ಬರುತ್ತೆ, 1300ಗೆ 25 ಐಟಮ್ ಇದು ಕಿಟ್ ಬರುತ್ತೆ. ಸೊ ಅದರಲ್ಲಿ ರಿಂಗ್ ಮತ್ತು ಸ್ಟ್ಯಾಂಡ್ ಇರಲ್ಲ. ರಿಂಗ್ ಸ್ಟ್ಯಾಂಡ್ ಯಾಕೆ ಕೊಡಲ್ಲ ಅಂದರೆ ನಾವು ಅದು ರಿಂಗ್ ಕಟ್ ಆಗುತ್ತೆ, ಸ್ಟ್ಯಾಂಡಿಗೆ ವೆಯ್ಟ್ ಜಾಸ್ತಿ ಆಗಿ ನಿಮಗೆ ಕೊರಿಯರ್ ಡಬಲ್ ಚಾರ್ಜ್ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳೋದು, ನಿಮಗೆ ಆರಿ ರಿಂಗ್ ಮತ್ತು ಸ್ಟ್ಯಾಂಡ್ ಆನ್ಲೈನ್ ಆ್ಯಪಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ, ಈಸಿ ರಿಟರ್ನ್ ಫೆಸಿಲಿಟಿ ಕೂಡ ಇದೆ, ಆದಷ್ಟು ಕಡಿಮೆ ರೇಟ್ಗೆ ಕೂಡ ಅಲ್ಲಿ ಸಿಗುತ್ತೆ. ನೀವು ಅಲ್ಲಿ ರಿಂಗ್ ಸ್ಟ್ಯಾಂಡ್ ತಗೊಂಡು ನಮ್ಮ ಹತ್ರ ಮೆಟೀರಿಯಲ್ಸ್ ಬೇಕಾದರೂ ತಗೊಳ್ಬೋದು. 1300ಗೆ 25 ಐಟಮ್ಸ್ ಅಂದರೆ ನಿಮಗೆ ಕ್ಲಾಸ್ ಮುಗಿದ ಮೇಲೆ ಕೂಡ ನಿಮ್ಮಲ್ಲಿ ಇರುತ್ತೆ. ಸೊ ಹಾಗಾಗಿ ಅದು ಮೆಟೀರಿಯಲ್ ಇದು ಕ್ಲಿಯರ್ ಆಯ್ತಲ್ಲ. ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಜಾಯಿನ್ ಆಗುವಾಗ ಮೆಟೀರಿಯಲ್ ಬೇಕು ಅಂದರೆ ನಮಗೆ ಮೆಸೇಜ್ ಮಾಡ್ಬೋದು, ನಾವು ಆಲ್ರೆಡಿ ಸೆಟ್ ಮಾಡಿ ಇಟ್ಕೊಳ್ತೇವೆ. ಮತ್ತು ನಾವು ನೆಕ್ಸ್ಟ್ ಇವತ್ತು ನೀವು ಬುಕ್ ಮಾಡಿದರೆ ಗೌರ್ಮೆಂಟ್ ಹಾಲಿಡೇ ಇಲ್ಲದಿದ್ದರೆ ನೆಕ್ಸ್ಟ್ ಡೇನೇ ಕೊರಿಯರ್ ಮಾಡ್ತೇವೆ, ಇಲ್ಲಾಂದರೆ ಅದರ ನೆಕ್ಸ್ಟ್ ಮಾಡ್ತೇವೆ. ಸೊ ಹಾಗೆ ಆಲ್ ಓವರ್ ಇಂಡಿಯಾ ಕೂಡ ಕೊರಿಯರ್ ಮಾಡ್ತೇವೆ. ಈಗ ಜಾಸ್ತಿ ನಮಗೆ ಕರ್ನಾಟಕದಿಂದ ಜಾಯಿನ್ ಆಗುವ ಕಾರಣ ಎಲ್ಲ ಪ್ಲೇಸ್ ಎಲ್ಲ ಜಿಲ್ಲೆಗೂ ನಾವು ಕೊರಿಯರ್ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಮುಂದೆ ಕೂಡ, ಪ್ರಾಬ್ಲಮ್ ಇಲ್ಲ. ಸೊ ನೆಕ್ಸ್ಟ್ ಡೌಟ್ಸ್ ಏನಂದರೆ, ಈಗ ನಮಗೆ ನಿಮ್ಮದು ಕೋರ್ಸು 35 ಡೇಸ್ ಕೋರ್ಸ್. ಸೊ ನಮಗೆ ಈಗ 35 ಡೇಸಲ್ಲಿ ಕಲೀಲಿಕ್ಕೆ ಆಗಲಿಲ್ಲ, ಹಾಗಾದರೆ ನೆಕ್ಸ್ಟ್ ನಾವೊಂದು 10 ಡೇಸ್ ಎಕ್ಸ್ಟ್ರಾ ತಗೊಳ್ಳೋದಾದರೆ ಅಥವಾ 5 ಡೇಸ್ ಎಕ್ಸ್ಟ್ರಾ ತಗೊಳ್ಳೋದಾದರೆ ನೀವು ಫೀಸ್ ಎಕ್ಸ್ಟ್ರಾ ತಗೊಳ್ತೀರಾ ಅಂತ ಕೇಳ್ತಾರೆ ತುಂಬ ಜನ. ಯಾಕಂದರೆ ಕೆಲವರಿಗೆ ಒಂದು ಡೈಲಿ ಅವರಿಗೆ ವಾಟ್ಸಪ್ ಡೈಲಿ ಅವರಿಗೆ ನೋಡಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ 2 ಡೇಸಿಗೊಂದು ಸ್ಟಿಚ್, 3 ಡೇಸಿಗೊಂದು ಸ್ಟಿಚ್ ಮಾಡುವಾಗ ಅವರು ಕೇಳ್ತಾರೆ, ಈಗ ನಾವು 3 ಡೇಸಿಗೆ ಒಂದು ಸ್ಟಿಚಸ್ ಅಥವಾ 2 ಡೇಸಿಗೆ ಒಂದು ಸ್ಟಿಚಸ್ ಮಾಡುವಾಗ 35 ಡೇಸಲ್ಲಿ ನಮ್ಮ ಕೋರ್ಸ್ ಕಂಪ್ಲೀಟ್ ಆಗೋದಿಲ್ಲ. ಸೊ ನಮ್ಮದೊಂದು ಎಕ್ಸ್ಟ್ರಾ 10 ದಿನ ಆಯಿತು ಅಂದರೆ ಏನು ಮಾಡ್ತೀರಾ ನೀವು ಅಂತ. ಪರವಾಗಿಲ್ಲ, ನಾವು ಎಕ್ಸ್ಟ್ರಾ 10 ಡೇಸ್ ಆದರೂ ಹೇಳಿಕೊಡ್ತೇವೆ, ಬಟ್ ಫೀಸ್ ಚಾರ್ಜ್ ಏನು ಎಕ್ಸ್ಟ್ರಾ ಇಲ್ಲ. ಅದೇ ಅಮೌಂಟಲ್ಲಿ ನಾವು ಡೈಲಿ ವೀಡಿಯೋಸ್ ಮಾತ್ರ ಡೈಲಿ ಅಪ್ಲೋಡ್ ಮಾಡ್ತೇವೆ. ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಆಗ ನನಗೆ ಕಳಿಸಿದ್ರೆ ಆಯ್ತು. ಮತ್ತು ಲಾಂಗ್ ಆಗಿ ಒಂದು ವಾರ ನೀವು ಪ್ರಾಕ್ಟೀಸ್ ಮಾಡೋದಿಲ್ಲ ಅಂತ ಹೇಳಿದರೆ ನಂಗೆ ಒಂದು ಮೆಸೇಜ್ ಮಾಡಿ ಹೇಳ್ಬೋದು, ಆಗ ನಮಗೆ ಒಂದು ಸೆಟ್ ಮಾಡ್ಕೊಳ್ಳಿಕ್ಕಾಗತ್ತೆ. ವೀಡಿಯೋಸ್ ನಾನು ಡೈಲಿ ಕಳಿಸ್ತೇನೆ, ವೀಡಿಯೋಸನ್ನು ಸ್ವಲ್ಪ ಸೇವ್ ಮಾಡಿ ಇಟ್ಕೊಂಡ್ರೆ, ಜಾಗ್ರತೆಯಲ್ಲಿ ಇಟ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ. ಓಕೆ, ಎಕ್ಸ್ಟ್ರಾ ಕ್ಲಾಸ್ ತಗೊಳ್ಳೋದು ಅದೇ, ಎಕ್ಸ್ಟ್ರಾ ಕ್ಲಾಸ್ಗೆ ಫೀಸ್ ಇಲ್ಲ, ನಾವು ಹಾಗೇನೆ ಎಕ್ಸ್ಟ್ರಾ ಮಾಡಿ ಹೇಳಿಕೊಡ್ತೇವೆ, ಪ್ರಾಬ್ಲಮ್ ಇಲ್ಲ. ನಿಮಗೆ ಕ್ಲಾಸ್ ಮುಗಿದ ಮೇಲೆ ಕೂಡ ನೀವೇನಾದರೂ ವರ್ಕ್ ಮಾಡಿದರೆ ನಮಗೆ ಕಳಿಸಿ, ಅದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತು ಅಥವಾ ನಿಮಗೆ ಏನಾದರೂ ಸಜೆಷನ್ ಬೇಕು ಅಂದರೆ ನಾವು ಕೊಡ್ತೇವೆ. ಓಕೆ, ಮತ್ತು ಡೌಟ್ ಕ್ಲಿಯರ್ ಹೇಗೆ ಮಾಡ್ತೀರಾ? ಈಗ ನೀವು ಎದುರುಗಡೆ ಕೂತ್ಕೊಂಡಾದರೆ ನಮಗೆ ಕ್ಲಿಯರ್ ಆಗಿ ಹೇಳಿಕೊಡ್ತೀರಾ, ಆನ್ಲೈನಲ್ಲಿ ಆದರೆ ಹೇಗೆ ನಮ್ಮ ಡೌಟ್ ಕ್ಲಿಯರ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಾರೆ. ಸೊ ನೀವೇನು ಮಾಡಬೇಕಂದ್ರೆ ಪರ್ ಡೇ 2 to 3 hours ಕೊಡಬೇಕು. ಕೊಟ್ಟು ಏನು ಮಾಡಬೇಕಂದ್ರೆ, ನಿಮಗೆ ಏನಾದರೂ ಕಲಿಯುವಾಗ ಡೌಟ್ಸ್ ಬಂತಂದರೆ ನನಗೆ ಮೆಸೇಜ್ ಅಥವಾ ಕಾಲ್ ಮಾಡಿ, ಜಾಸ್ತಿ ಮೆಸೇಜ್ ಮಾಡಿ ಕೇಳಿ. ಯಾಕಂದರೆ ನೀವು ಮಾಡುವ ಒಂದು ವೀಡಿಯೋಸ್ ಕಳಿಸಿ, ಹೇಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ನಾನು ನೋಡ್ತೇನೆ, ಅದರ ಮೇಲೆ ನಾನು ನಿಮಗೆ ಡೌಟು ಕ್ಲಿಯರ್ ಮಾಡ್ತೇನೆ, ಯಾವ ರೀತಿ ನಿಮಗೆ ಡೌಟ್ ಕ್ಲಿಯರ್ ಮಾಡ್ಬೋದು, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂತ ನೋಡ್ತೇನೆ. ಸೊ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಲಿಕ್ಕೆ ಇಂಟ್ರೆಸ್ಟ್ ಇರುವವರು ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೈನ್ ಸ್ಟಿಚ್ಚಿದು ವೀಡಿಯೋಸ್ ಇದೆ, ಸೊ ಹಾಗೆ ತುಂಬ ಜನ ಕೇಳ್ತಾರೆ, ಈಗ ನಾವು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆದರೆ ನಮಗೆ ಸ್ಟಾರ್ಟಿಂಗ್ ಬರುತ್ತಾ, ನಮಗೆ ನೀಡಲ್ ಹಿಡಿಲಿಕ್ಕೆ ಗೊತ್ತಿಲ್ಲ ಹಾಗೆ ಹೇಳ್ತಾರೆ. ನಾನು ಕಲಿಸಿ ಕೊಡ್ತೇನೆ. ನಾನು ಅದೇ ಹೇಳೋದು, ನೀವು 2 to 3 hours ನಮಗೆ ಪ್ರಾಕ್ಟೀಸಿಗೆ ಕೊಡಬೇಕು. ಅದು ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ ಸ್ಟಾರ್ಟಿಂಗ್ ನೀವೇನು ಮಾಡಿ ಅಂದರೆ, ನನ್ನ ಚಾನಲಲ್ಲಿ aari work ಇದ್ದು ಕೆಲವು ಸ್ಟಿಚಸ್ ಇದೆ, ಕೆಲವು ಸ್ಟಿಚಸ್ ಎಲ್ಲ ನೋಡ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ಚೈನ್ ಸ್ಟಿಚ್ ನಾನು ವಿಡಿಯೋ ಹಾಕಿದ್ದೇನೆ, ಚೈನ್ ಸ್ಟಿಚ್ ಇದು. ಆ ಚೈನ್ ಸ್ಟಿಚ್ ಇದು ವಿಡಿಯೋ ಹಾಕಿ, ಆ ಚೈನ್ ಸ್ಟಿಚ್ ಇದು ಜಸ್ಟ್ ಪ್ರಾಕ್ಟೀಸ್ ಮಾಡಿ. 14 ನಂಬರ್ ತುಲಿಪ್ ನೀಡಲ್, ಒಂದು ಝರಿ ಥ್ರೆಡ್, ರಿಂಗ್, ಕ್ಲೋತ್ ಇಷ್ಟು ಇದ್ದರೆ ನೀವು ಆ ಚೈನ್ ಸ್ಟಿಚ್ಚನ್ನು ಪ್ರಾಕ್ಟೀಸ್ ಮಾಡ್ಬೋದು. ಆ ಪ್ರಾಕ್ಟೀಸ್ ಮಾಡಿದ ಮೇಲೆ ಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ ಅಂದರೆ ಜಾಯ್ನ್ ಆಗಿ. ನಿಮಗೆ ಅಲ್ಲಿ ಸ್ವಲ್ಪ ಕಲಿತು ನಾನು ಹೇಳಿಕೊಡುವಾಗ ತುಂಬ ಈಸಿ ಆಗುತ್ತೆ. ಇದು ನಾನು ಹೇಳೋದು ಯಾರಿಗೆಲ್ಲ ಡೌಟ್ಸ್ ಇದೆ ನನ್ನ ಆನ್ಲೈನ್ ಕ್ಲಾಸ್ ಸೇರಲಿಕ್ಕೆ, ಸೊ ಅಂಥವರು ನಾನು ಇಷ್ಟು ಸಜೆಷನ್ ಕೊಟ್ಟೆ ಅಲ್ಲ, ಅದನ್ನು ಫಾಲೋ ಮಾಡ್ಬೋದು. ಈಗ ತುಂಬ ಜನ ನನಗೆ ಆನ್ಲೈನ್ ಕ್ಲಾಸಿಗೆ ಇದ್ದಾರೆ, ಒಂದು 150 ಜನ ಸ್ಟೂಡೆಂಟ್ಸ್ ಇದ್ದಾರೆ. ತುಂಬ ಜನ ಅವರ ಬ್ಲೌಸಿಗೆ ವರ್ಕ್ ಮಾಡ್ತಿದ್ದಾರೆ, ಎಷ್ಟು ನೀಟಾಗಿ ವರ್ಕ್ ಮಾಡ್ತಿದ್ದಾರೆ ಅಂದರೆ ಪ್ರೊಫೆಷ್ನಲ್ ವರ್ಕ್ ಟೈಪ್ ವರ್ಕ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ aari work online ಕ್ಲಾಸಿಗೆ ಜಾಯಿನ್ ಆಗ್ಬೋದು. ವಿಷಯ ಏನಂದರೆ, ಈಗ ನಿಮಗೆ ಈ ಜಾಯಿನ್ ಆಗೋದು ಕೆಲವರಿಗೆ ಅಂದರೆ ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾರೆ. ಕೆಲವರು ಬಿಸ್ನೆಸ್ ಮಾಡಲಿಕ್ಕೆ ನಮ್ಮ ಕ್ಲಾಸ್ಗೆ ಜಾಯಿನ್ ಆಗ್ತಾರೆ ಅಂದರೆ ಓಕೆ ಮಾಡ್ಬೋದು. ಬಿಸ್ನೆಸ್ ಮಾಡಲಿಕ್ಕೆ ಅಂದರೆ ನೀವು ಸ್ವಲ್ಪ ಕಸ್ಟಮರನ್ನು ಹಿಡೀಲಿಕ್ಕೆ ಸ್ವಲ್ಪ ಟ್ರೈ ಮಾಡಬೇಕು. ಅದಕ್ಕಿಂತ ಮೊದಲು ನಿಮ್ಮ ಬ್ಲೌಸ್ಗೆ ನೀವು ವರ್ಕ್ ಮಾಡಬೇಕು. ಇನ್ನೊಂದು ಕ್ಯಾಟಗರಿಯವರು ಏನಂದರೆ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗುವವರು ಅವರೇ ಬ್ಲೌಸಿಗೆ ಮಾಡಲಿಕ್ಕಾಗತ್ತೆ ಅಂತ. ನಮಗೆ ಬಿಸ್ನೆಸ್ ಮಾಡಲಿಕ್ಕೆ ಬೇಡ, ನಮ್ಮ ಬ್ಲೌಸ್ಗೆ ಮಾಡ್ಬೋದು. ಯಾಕಂದರೆ ನಾವು ಔಟ್ಸೈಡ್ 4-5 ಸಾವಿರ ರೂಪಾಯಿ ಕೊಟ್ಟು ಮಾಡಿಸ್ಬೇಕಲ್ಲ. ಸೊ ಆ ಡಿಸೈನ ನಮ್ಮ ಬ್ಲೌಸಿಗೆ ಮಾಡಿದರೆ ನಮಗೆ ಅಷ್ಟು ಹಣ ಸೇವ್ ಆಗುತ್ತೆ ಅಂತ. ಸೊ ಹಾಗೆ ಒಬ್ಬೊಬ್ಬರದ್ದು ಒಂದೊಂದು ಒಪಿನಿಯನ್. ಸೊ ಫೈನಲ್ ಆಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೇರ್ಬೋದು. ದಿನಕ್ಕೆ 2 ಅಥವಾ 3 ಗಂಟೆ ಕೊಡಲೇಬೇಕು. ನೀವು ಕಂಟಿನ್ಯೂಸ್ 2-3 ಗಂಟೆ ಕೊಡಿ ಅಂತ ಹೇಳುದಿಲ್ಲ. ಬೆಳಿಗ್ಗೆ 1 ಗಂಟೆ, ಮಧ್ಯಾಹ್ನ 1 ಗಂಟೆ, ಒಂದು ಸಂಜೆ ಆದಮೇಲೆ 1 ಗಂಟೆ, ಹಾಗೆ 3 ಗಂಟೆ ನೀವು ಕರೆಕ್ಟ್ ಪ್ರಾಕ್ಟೀಸಿಗೆ ಕೊಟ್ರಿ ಅಂದರೆ ನಿಮಗೆ ಆನ್ಲೈನ್ ಕ್ಲಾಸ್ ಪರ್ಫೆಕ್ಟಾಗಿ ಬರುತ್ತೆ. ಲೈವ್ ಕ್ಲಾಸ್ ಅದು ನಾನು ಬೇರೆಯವರದ್ದು ಹೇಳುವುದಿಲ್ಲ ಕ್ಲಾಸಿದ್ದು, ಬಟ್ ನನಗೆ ಲೈವ್ ಕ್ಲಾಸ್ ಇಷ್ಟ ಇಲ್ಲ. ವಿಷಯ ಏನಂದರೆ ಲೈವ್ ಕ್ಲಾಸಲ್ಲಿ ನಿಮಗೆ ಕರೆಕ್ಟಾಗಿ ಅರ್ಥ ಆಗಲ್ಲ. ನೀವು ಫೀಸ್ ಪೇ ಮಾಡಿ ನಿಮ್ಮ ಬ್ಲೌಸಿಗಾದ್ರೂ ನೀವು ಮಾಡಲಿಕ್ಕಾಗಬೇಕಲ್ಲ. ಸೊ ಹಾಗಾಗಿ ನಾನು ಹೇಳೋದು, ನಾನು ಲೈವ್ ಕ್ಲಾಸ್, ನಮ್ಮದು ಲೈವ್ ಕ್ಲಾಸ್ ಇಲ್ಲ. ಇನ್ನು ನಮ್ಮದೊಂದು ಪ್ಲ್ಯಾನ್ ಇದೆ, ಯಾಕಂದರೆ ವೀಕ್ಲಿ ಒಂದು ದಿನ ಕ್ಲಾಸ್, ಆನ್ಲೈನ್ ಕ್ಲಾಸ್ ಅಂದರೆ ಲೈವ್ ಕ್ಲಾಸಿಗೆ ಬಂದರು ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡಬೇಕು ಅಂತ. ಅದು ನಡೀತಾ ಇದೆ, ಈಗ ಸ್ವಲ್ಪ ಅದರದ್ದು ಎಲ್ಲ ಕೆಲಸ ನಡೀತಿದೆ. ಸೊ ಬಟ್ ಆನ್ಲೈನ್ ಕ್ಲಾಸ್ ಈಗ ರೆಡಿ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಉಂಟು ಸೇರ್ಬೋದು. ಇದು ನೋಡಿ, ನಾನು ಇದು 2 ಇಯರ್ಸ್ ಬ್ಯಾಕ್ ಮಾಡಿದ್ದಂಥ ಡಿಸೈನ್, ಬಟ್ ಏನಾಗಿಲ್ಲ ನೋಡಿ ಮೆಟೀರಿಯಲ್ಸ್ ಎಲ್ಲ. ಸೊ ಹಾಗೆ ನಾವು ಕ್ಲಾಸಲ್ಲಿ ಕೂಡ ಮೆಟೀರಿಯಲ್ ಇದು ನಾಲೆಜ್ ಕೂಡ ಹೇಳ್ತೇವೆ ಹೇಗೆ ಮಾಡಬೇಕು ಅಂತ. ಸೊ ನೋಡಿ, ಇದು ವರ್ಕ್ ನೋಡಿ.
ಇದು ಬೀಡ್ಸ್ ಎಲ್ಲ ನೋಡಿ, ಬ್ಲ್ಯಾಕೇ ಆಗಿಲ್ಲ ನೋಡಿ. ಇದು ನೋಡಿ, ಇದು ಸ್ಲೀವ್ಸ್ ವರ್ಕ್. ಸೊ ಹಾಗಾಗಿ ನಾವು ಮಾಡುವ ಮೆಟೀರಿಯಲ್ ಹೇಗೆ ಉಂಟು ನೋಡಿ, ಅದರ ಮೇಲೆ ನಾವು ವರ್ಕ್ ಮಾಡಬೇಕು. ಸುಮ್ಮನೆ ಸಿಕ್ಕ ಸಿಕ್ಕ ಮೆಟೀರಿಯಲ್ ಅಲ್ಲಿ ಮಾಡಿದರೆ ಅದು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಲೈಕ್ ಆಯಿತು ಅಂತ ತಿಳ್ಕೊಳ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ aari work online ಕ್ಲಾಸಿಗೆ ಜಾಯಿನ್ ಆಗಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಿಗೆಲ್ಲ ಕಲಿಬೇಕು ಅಂತ ಇದೆ ಅವರು ಏನು ಶೇರ್ ಮಾಡಿ, ನೀವು ಶೇರ್ ಮಾಡಿದರೆ ಅವರಿಗೆ ಲಿಂಕ್ ಸಿಕ್ಕಿದ್ರೆ ಅವರು ಡೈರೆಕ್ಟಾಗಿ ಇದು ಮಾಡ್ತಾರೆ. ನಾನು ಕೆಳಗಡೆ ನನ್ನ ನಂಬರ್ ಕೊಟ್ಟಿರ್ತೇನೆ, ಮತ್ತು ನನ್ನ ಚಾನಲಲ್ಲಿ ಹುಡುಕಿ aari work ಇದು ಚೈನ್ ಸ್ಟಿಚ್ ಇದು ನಂದು ವಿಡಿಯೋ ಇದೆ, ಅದು ನೀವು ಫಸ್ಟ್ ಪ್ರಾಕ್ಟೀಸ್ ಮಾಡಿ, ಮತ್ತು ಈಸಿ ಆಗೋದಾದರೆ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ. Thank you.